ಕಣ್ಣು ಕಣ್ಣು ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಬಗ್ಗೆ ಮತ್ತೆ ಸರ್ ಫೈಟ್ ನೋಡಿ ಸರ್, ಮೇನ್ ಇರೋದು ಸರ್ ವಿನಯ್ ಸರ್ದು ಆ್ಯಕ್ಷನ್ ಸರ್.
ಮಯೂರಣ್ಣಂದು ಲಾಸ್ಟ್ ಫೈಟ್ ನೋಡಿ ನಾನು ಫಿದಾ ಆಗೋದೆ.
ವಿನಯ್ ಸರ್ ಯಾರ್ಯಾರು ತುಂಬ ಆ್ಯಕ್ಷನ್ ಇಷ್ಟಪಡ್ತಿರೋ, ಇಂಟರ್ವಲ್ ಫೈಟ್ ಆಗಲಿ ಕ್ಲೈಮ್ಯಾಕ್ಸ್ ಫೈಟ್ ಆಗಲಿ, ವಿನಯ್ ಸರ್ ಲುಕ್ಕು ಒಂದೊಂದು ಒಂದೊಂದು ಸರಿ ಶಿವಣ್ಣ ನೋಡ್ದಂಗೆ ಆಗುತ್ತೆ ಸರ್. ನೋಡಿ ಪಟಾಕಿ ಹೊಡಿತಾರೆ, ಶಿವಣ್ಣ ನೋಡ್ದಂಗೆ ಆಗುತ್ತೆ ಸರ್. ಆಮೇಲೆ ಒಂದು ಕಡೆದಾಗ ಏನಂದ್ರೆ ಜೈ ಪವರ್ ಸ್ಟಾರ್ ಸರ್, ಲವ್ ನಿಮಗೆಲ್ಲ.
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ, ಹಂಡ್ರೆಡ್ ಚೆನ್ನಾಗಿದೆ ಅದು. ಚೆನ್ನಾಗಿದೆ ಸರ್, ಸೂಪರ್.
ಇವರು vinay rajkumar ಅವರ ಆಕ್ಟಿಂಗು ಮಾಸ್ ಚೆನ್ನಾಗಿದೆ, ಸಖತ್ತಾಗಿದೆ. ಮಾಸ್ ಸೀಕ್ವೆನ್ಸ್ ಎಲ್ಲ ತುಂಬ ಇಷ್ಟ ಆಯಿತು. ಮಾಸ್ ಸೀಕ್ವೆನ್ಸು ಮತ್ತು ಕಂಟೆಂಟ್ ಚೆನ್ನಾಗಿದೆ.
ಮಾಡೋದಕ್ಕೆ ಅಂತ ಇವತ್ತು ಬಂದೆ.
ಹಾ,
ಸೊ ಸಿನಿಮಾ ನೋಡಿದ್ರಿ, ಹೇಗೆ ಅನ್ಸ್ತು?
ಕನ್ನಡದ ಕಲ್ಟ್ ಕ್ಲಾಸಿಕ್ ಟ್ವೆಂಟಿ ಟ್ವೆಂಟಿ ಫೋರ್ದು ವಿನಯ್ ಅವರು ಆಸಮ್. ಹಂಗೆ ಶೈಲೇಶ್ ನಾಯರ್ ಅವ್ರ ನರೇಶನ್ ಅಂತೂ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಮಲಯಾಳಂ ಪಿಕ್ಚರ್ ಹಂಗೆ ಹಿಂಗೆ ಅಂತ ಇದ್ರಿ, ಈಗ ನಮ್ಮ ಕನ್ನಡ ಪಿಕ್ಚರ್ ನೋಡಿ ಮಲಯಾಳಂ ಅವ್ರು ಕಲಿಬೇಕು, ಆ ಥರ ಕಲ್ಟ್ ಕ್ಲಾಸಿಕ್ ಆಗಿದೆ. ಬ್ಲ್ಯಾಕ್ ಬಾಸ್ಟ್ರು vinay rajkumar ಅವರು ನೆಕ್ಸ್ಟ್ ಲೆವೆಲ್. ಎಲ್ಲರಿಗೂ thank you. ದಯವಿಟ್ಟು ಎಲ್ಲರೂ ನೋಡಿ.
ಸರ್, ಕೊಲಾಬ್ರೇಷನ್ ಬಗ್ಗೆ ಮುಂಚೆ.
ಎಲ್ಲರೂ ಕನ್ನಡದವ್ರೆ, ಅದ್ರ ಕೊಲಾಬ್ರೇಷನ್ ಏನಿದೆ, ಎಲ್ಲರೂ ನಾವು ಕನ್ನಡದವ್ರೆ ಅಲ್ವಾ? ಅವ್ರ ಪ್ರೊಡ್ಯೂಸರ್ ಗೊತ್ತು, ನಮ್ಮ ಪ್ರೊಡ್ಯೂಸರ್ ಎಲ್ಲ ಫ್ರೆಂಡು. ಧನ್ಯ ಅವರು ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ, ಎಲ್ಲ ನಮ್ಮ ಸಿನಿಮಾನೇ, ಕನ್ನಡ ಸಿನಿಮಾ ಅಲ್ವಾ? ಎಲ್ಲರೂ ಅದಕ್ಕೆ ಒಂದಾಗಿ ಬಂದು ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಷ್ಟೇ.
Thank you sir.
Thank you, thank you, thank you.
Fight ತುಂಬಾ ಚೆನ್ನಾಗಿದೆ, ಫೈಟು ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಮೂವಿ, ತುಂಬಾ ಫ್ಯಾಮಿಲಿ ಸಮೇತ ಬಂದು ನೋಡು ನೋಡಿ ನೂರಾರು ಇದು ದಿನ ಬಂದು ಆ- ಆರೈಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀರಿ. ಕನ್ನಡ ನಾಗು ಅಂತ ನಾವು ರಾಜ್ಯಾಧ್ಯಕ್ಷ.
ಹಿಡಿತಾ ಇದ್ದೀನಿ.